ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಂಗಳೂರು ನಗರದ ನಂದಿನಿ ಲೇಔಟ್ ಕಡೆ ಬಂದಿದ್ದೆ. ನಂದಿನಿ ಲೇಔಟ್ ಅಲ್ಲಿ ಏನಪ್ಪ ವಿಶೇಷ ಅನ್ಕೊಂಡ್ರ, ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಯುಗಾದಿ ಹಬ್ಬದ ಪ್ರಯುಕ್ತ ರಾಗಿ ಮುದ್ದೆ ಊಟ ಮಾಡುವಂತ ಸ್ಪರ್ಧೆಯನ್ನ ಹಮ್ಮಿಕೊಂಡಿದ್ರು. ಈ ಒಂದು ಕಾಂಪಿಟೇಷನ್ಗೆ ಬೆಂಗಳೂರು ನಗರವಾಸಿಗಳು ಹಾಗೆ ಸುತ್ತಮುತ್ತಲಿನ ಗ್ರಾಮೀಣ ವಾಸಿಗಳು ಕೂಡ ಬಂದಿದ್ರು. ಅವರೆಲ್ಲ ಬಂದಿದ್ರು ಅಂದಮೇಲೆ ರಾಗಿ ಮುದ್ದೆ ಊಟ ಸ್ಪರ್ಧೆ ಹೇಗಿರುತ್ತೆ, ಯಾವ ತರ ಇರುತ್ತೆ ಅನ್ನೋದನ್ನ ಒಂದು ಸಣ್ಣ ಜಲಕಲ್ಲ ಫುಲ್ ವಿಡಿಯೋನ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ರಾಗಿ ಮುದ್ದೆನ ಯಾವ ರೀತಿ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತ. ರಾಗಿ ಮುದ್ದೆ ಪ್ರಿಪೇರ್ ಮಾಡಬೇಕು ಅಂತಂದ್ರೆ ಮಂಡ್ಯ ಬೆಣ್ಣೆನ ಹಾಕ್ತಾ ಇದ್ರು ಕಣ್ರಿ. ಮಂಡ್ಯ ಬೆಣ್ಣೆನ ಹಾಕೊಂಡು 250 ಗ್ರಾಮ್ನ ಒಂದೊಂದು ಮುದ್ದೆ ತರ ಮಾಡ್ಕೊಂಡು ಪ್ರತಿಯೊಬ್ಬ ಸ್ಪರ್ಧೆಗಳು ಎಷ್ಟು ಊಟ ಮಾಡ್ತಾರೋ ಸೊ ಅಷ್ಟು ಒಂದು ಕಾಂಪಿಟೇಷನ್ಗೆ ಅದು ಕೌಂಟ್ ಆಗುತ್ತೆ. ಸದ್ಯಕ್ಕೆ ಒಬ್ರು ಸ್ಪರ್ಧಿದ್ದಾರೆ, ಅವರನ್ನ ಮಾತಾಡ್ಸೋಣ.
ಸ್ಟೇಷನ್ಗೆ ಅಂತ ಬರ್ಲಿಲ್ಲ, ನೋಡೋಣ ಅಂತ ಬಂದ್ವಿ. ಅಂಜನಾ ನಗರ, ಮಾಗಡಿ ಮೇನ್ ರೋಡ್. ಇಷ್ಟ ಆಯ್ತು, ಭಾಗವಹಿಸೋಣ. ಗೊತ್ತಿಲ್ಲ, ನೋಡೋಣ ನೋಡೋಣ.
ನಮಸ್ತೆ ಸರ್. ಸರ್ ಚೆನ್ನಾಗಿದೆ. ಮೂರನೇ ವರ್ಷದ ಇದು ಆಯೋಜನೆ ಮಾಡ್ತಾ ಇದ್ದಾರೆ.
ನೀವು ಎಷ್ಟು ಮುದ್ದೆ ತಿನ್ಬೋದು ಅಂತ ಅನ್ಕೊಂಡಿದ್ದೀರಾ?
ಇನ್ನೊಂದು ಸರ್ ಒಂದು ಹತ್ತಿದೆ.
ಹಾ, ಹತ್ತಿದೆ ನೋಡ್ತೀರಾ?
ಹತ್ತಿದೆ, ನೋಡೋಣ ಅಂತ. ಲಾಸ್ಟ್ ಟೈಮ್ ಮಾಡಿದ್ವಿ ಪಾರ್ಟಿಸಿಪೇಷನ್.
ಲಾಸ್ಟ್ ಟೈಮ್ ಎಷ್ಟು ತಿಂದಿದ್ರಿ?
ಆರಾಗಿತ್ತು.
ಆರಾಗಿತ್ತು. ಓಕೆ, ನನ್ನ ಕಡೆಯಿಂದ ಆಲ್ ಬೆಸ್ಟ್ ಹೇಳ್ತೇನೆ ನಿಮ್ಗೆ.
Thank you sir, thank you.
Okay.
Chandrashekhar ಅಂತ, ನಮ್ದು ಶಿರಹಳ್ಳಿ, ಅದು ಶಿಕಾರಿಪುರ ತಾಲೂಕು, ಯಡಿಯೂರಪ್ಪನ ಕ್ಷೇತ್ರ. ಹೌದು, ಅಲ್ಲಿಂದ ಬಂದಿದ್ದೀನಿ ನಾನು. ಎರಡು ತಿನ್ಬೋದು ಅಷ್ಟೇ, ಅದಕ್ಕೆ ಆಗಲ್ಲ ಆಗಲ್ಲ. ಸುಮ್ಮನೆ ಇದು ಎಂಟರ್ಟೈನ್ಮೆಂಟು, ನಮ್ಗೆ ಜಾಸ್ತಿ ತಿನ್ನೋಕ್ಕಾಗಲ್ಲ. It's enjoyment. ನಾನು ತಿನ್ನೋಕ್ಕಾಗಲ್ಲ, ಆದರೂ ಬಂದಿದ್ದೀನಿ.
ತಮ್ಮ ಹೆಸರು?
ವೆಂಕಟೇಶ್ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲೇ ಜಯಮಾರುತಿ ನಗರದಲ್ಲೇ ಇರೋದು.
ಓಕೆ, ಏನ್ ಅನ್ಸುತ್ತೆ ನಿಮ್ಗೆ ಈ ಒಂದು ರಾಗಿ ಮುದ್ದೆ ತಿನ್ನುವಂತ ಕಾಂಪಿಟೇಷನ್?
ಏನಿಲ್ಲ, ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ.
ಫಸ್ಟ್ ಟೈಮಾ? ಎಷ್ಟು ತಿಂತೀರಾ?
ನನ್ನ ಕೆಪಾಸಿಟಿ ಎಲ್ಲ ಲೆಕ್ಕ ಹಾಕಿಲ್ಲ, ನೋಡೋಣ ಎಷ್ಟಾಗುತ್ತೋ.
ಲೆಕ್ಕ ಹಾಕಿಲ್ಲ. ನಾನ್ ವೆಜ್ ಚೆನ್ನಾಗಿ ತಿಂತೀರಾ? ಮಟನ್ ಚಿಕನ್ ಎಲ್ಲ?
ಅದೆಲ್ಲ ನಾನ್ ವೆಜ್ ಪ್ರಿಯರು ನಾವು, ಗೌಡ್ರು.
ಹಾ ಹಾ, ಗೌಡ್ರಾದ್ಮೇಲೆ ತಿನ್ಬೇಕು ತಾನೆ?
ತಿಂದೇ ತಿಂದೇ ತಿಂತೀವಿ.
ಅದಕ್ಕೆ ಕೇಳ್ತಾ ಇರೋದು. ಓಕೆ, ನನ್ ಕಡೆಯಿಂದ ಆಲ್ ಬೆಸ್ಟ್ ಹೇಳ್ತಾ ಇದ್ದೀನಿ, ಒಳ್ಳೇದಾಗ್ಲಿ.
Thank you sir.
Sir ನಮಸ್ಕಾರ, ತಮ್ಮ ಹೆಸರು?
ಹಾ, ಹೇಳ್ರಿ ಅಣ್ಣ. ನನ್ನ ಹೆಸರು ಅಣ್ಣ ಆಸಿಫ್ ಅಂತ ಅಣ್ಣ.
ಹಾ, ಆಸಿಫ್. ಏನ್ ಅನ್ಸ್ತಾ ಇದೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರಲ್ಲ,
ಪಾರ್ಟಿಸಿಪೇಟ್ ಅಲ್ಲಿ ಪಕ್ಕ ಅವನೇ ಗೆಲ್ತೇ ಗೆಲ್ತಾನೆ ಅಂತ ನಂಬಿಕೆ ಅಣ್ಣ.
ಗೆದ್ದೆ ಗೆಲ್ದಾರ?
ಹ್ಞೂ ಅಣ್ಣ.
ನಿಮ್
ಈ ಒಂದು ಕಾಂಪಿಟೇಷನ್ಗೆ ಬಂದಂತ ಎಲ್ಲ ಸ್ಪರ್ಧಾಳುಗಳು ಕೂಡ ತುಂಬಾ ಜೋಶಲ್ಲಿ ನಾನು ಅಷ್ಟು ಮುದ್ದೆ ಊಟ ಮಾಡ್ತೀನಿ, ಇಷ್ಟು ಮುದ್ದೆ ಊಟ ಮಾಡ್ತೀನಿ ಅಂತ ಹೇಳ್ತಿದ್ರೆ. ಬಟ್ ಎಲ್ಲರೂ ಕೂಡ ಎಷ್ಟು ಮುದ್ದೆ ಊಟ ಮಾಡ್ತಾರೆ ಅನ್ನೋದೇ ಕೌಂಟ್ ಆಗೋದು. ಸದ್ಯಕ್ಕೆ ನೀವೇನ್ ನೋಡ್ತಾ ಇದ್ದೀರಾ, ನಾಟಿ ಕೋಳಿ ಚಿಕನ್ ಸಾಂಬಾರ್ ಮತ್ತೆ ರಾಗಿ ಮುದ್ದೆ, ಒಳ್ಳೆ ಕಾಂಬಿನೇಷನ್. ತಿಂತಾ ಇದ್ರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳ್ಬೇಕು. ಸದ್ಯಕ್ಕೆ ಈ ಒಂದು ಗ್ರಾಮೀಣ ಕ್ರೀಡೆಗಳು ಅಂದ್ರೆ ಏನು, ಈ ಮಂಡ್ಯ, ಮೈಸೂರು ಈ ಭಾಗಗಳಲ್ಲಿ ರಾಗಿ ಮುದ್ದೆ ಊಟ ಮಾಡುವಂತ ಸ್ಪರ್ಧೆಗಳು ಇಂದಿಗೂ ಸಹ ನಡೆಯುತ್ತೆ. ಅದೇ ರೀತಿ ಒಂದು ಗ್ರಾಮೀಣ ಸೊಬಗಿನ ಒಂದು ಝಲಕ್ ಬೆಂಗಳೂರು ನಗರದಲ್ಲಿ ಇರಬೇಕು ಅಂತ ಅಂದ್ಬಿಟ್ಟು ಈ ಒಂದು ಸ್ಪರ್ಧೆನ ಹಮ್ಮಿಕೊಂಡಿದ್ರು. ಸದ್ಯಕ್ಕೆ ಒಬ್ರು ಪಾರ್ಟಿಸಿಪೆಂಟ್ ಮಾತಾಡ್ತಾರೆ, ಬನ್ನಿ ಕೇಳೋಣ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಧನಂಜಯ್ ಗೌಡ ಅಂತ.
ಧನಂಜಯ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಚನ್ನರಾಯಪಟ್ಟಣ ಹಾಸನಿಂದ, ಹಾಸನ್ ಗೌಡ್ರು.
ಚನ್ನರಾಯಪಟ್ಟಣ, ಹಾಸನ. ಹಾಸನಿಂದ ಈಗ ಮುದ್ದೆ ತಿನ್ನಕ್ಕೆ ಇಲ್ಲಿಗೆ ಬಂದಿದ್ದೀರಾ? ಎಷ್ಟು ತಿನ್ಬೋದು ಸರ್ ನೀವು?
ತಿಂಡಿ ಸರ್ ಒಂದು 5ರಿಂದ 5 ಮೇಲ್ಪಟ್ಟು ತಿಂತೀವಿ.
5 ಮೇಲೆ ತಿಂತೀರಾ?
5ರ ಮೇಲೆ ತಿಂತೀವಿ.
ಈಗ ಫಸ್ಟ್ ಪ್ರೈಸ್ ಏನಿದೆ?
ಫಸ್ಟ್ ಪ್ರೈಸು ಓತಾ ಇದೆ ಸರ್, 25 ಕೆಜಿ, 25 ಕೆಜಿ, 25 ಕೆಜಿ ಓತ.
ವಾತ 25 ಕೆಜಿ. ಸಿಕ್ಕಿದ್ರೆ ಹಂಗೆ ತಗೊಂಡ್ರೆ ಹೊರಟೈತು, ಸಿಕ್ಕಿದ್ರೆ ಹಂಗೆ ತಗೊಂಡು ಹೊರಟೈತೀರಾ?
ತಗೊಂಡು ಹೋಗ್ತಾರೆ ನಮ್ಮೂರಿಗೆ ಹಾಸನ್.
ಓಕೆ, ಆಲ್ the best ಹೇಳ್ತೀನಿ ನನ್ನ ಕಡೆಯಿಂದ.
ಸೊ ನೀವು ನೋಡ್ತಾ ಇರ್ತಕ್ಕಂಥ ಶೀಟ್ ಏನಿದೆ, ಸೊ ಈ ಒಂದು ಶೀಟ್ ಮೇಲೆ ಇಂತಿಷ್ಟು ಮುದ್ದೆಗಳು ಅಂತ ಅಂದ್ಬಿಟ್ಟು ನಂಬರ್ ಹಾಕೊಂಡು ಹೋಗಿರ್ತಾರೆ. ಸೊ ಆ ಒಂದು ಮುದ್ದೆನ ಊಟ ಮಾಡಿದ್ರೆ ಆ ಒಂದು ನಂಬರ್ ಅನ್ನ ಟಿಕ್ ಮಾಡ್ಕೊಳ್ತಾರೆ. ಸೊ ಎಲ್ಲ ಒಂದು ಟೇಬಲ್ ಮುಂದ್ಗಡೆ ಸೊ ಏನು ಅದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ರೆ, ಸೊ ಆ ಒಂದು ಪಾರ್ಟಿಸಿಪೇಟ್ ಮಾಡ್ತಾ ಇರೋರ್ಗೋಸ್ಕರನೇ ಏನು ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಈ ಒಂದು ಗ್ರಾಮೀಣ ಕ್ರೀಡೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಮಂಡ್ಯ ಮೈಸೂರು ಭಾಗಗಳಲ್ಲೂ ಸಹ ಇಂದಿಗೂ ಸಹ ರಾಗಿ ಮುದ್ದೆ ಊಟ ಮಾಡುವಂತ ಸ್ಪರ್ಧೆಗಳನ್ನ ಆವಾಗವಾಗ ಹಮ್ಮಿಕೊಳ್ತಾ ಇರ್ತಾರೆ. ಬೆಂಗಳೂರು ನಗರದಲ್ಲಿ ಇದೊಂದು ಸ್ವಲ್ಪ ವಿರಳ ಅಂತ ಅನ್ಸುತ್ತೆ. ಬಟ್ ಏನೇ ಆದ್ರೂ ಹಳ್ಳಿಗಳ ಭಾಗದಿಂದ ನಾವು ಬಂದು ನಗರವನ್ನ ನಾವು ಸೇರ್ಕೊಂಡು ಇಂದಿಗೆ ಬೆಂಗಳೂರು ನಗರ IT hub ಆಗಿದ್ರು ಕೂಡ ಇಂದಿಗೂ ಸಹ ಒಂದು ಗ್ರಾಮೀಣ ಏನು ಸೊಬಗು ಸೊಗಡು ಅನ್ನೋದು ಏನಿದೆ, ಸೊ ನಾವು ಮಾಡ್ತಕ್ಕಂಥ ಹಬ್ಬ ಹರಿದಿನಗಳಲ್ಲಿ ಒಂದು ಫೀಲ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ರಿಗೂ ಕೂಡ ನಾಟಿ ಚಿಕನ್ ಫುಲ್ ರೆಡಿಯಾಗಿ ಎಲ್ರಿಗೂ ಕೂಡ ಸರ್ವ್ ಮಾಡ್ತಾ ಇದ್ದಾರೆ. ಸೊ ಒಂಥರ ಹೇಳ್ಬೇಕು ಅಂತಂದ್ರೆ ಹಳ್ಳಿ ಕಡೆ ಏನು ಹಬ್ಬದ ವಾತಾವರಣ ಇರುತ್ತೆ, ಸೊ ಒಂದು ಹಬ್ಬದ ವಾತಾವರಣವನ್ನ ಬೆಂಗಳೂರು ನಗರದಲ್ಲಿ ಸೊ ಒಂದು ವಾತಾವರಣ ಕ್ರಿಯೇಟ್ ಮಾಡ್ಲಿಕ್ಕೆ ಈ ಒಂದು ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ಅಂದ್ರೆ ನಂದಿನಿ ಲೇಔಟ್ ಅಲ್ಲಿ ಇರ್ತಕ್ಕಂಥ ನಿವಾಸಿಗಳಿರ್ಬೋದು, ಹಾಗೆ ಹೊರಗಡೆ ಭಾಗದಿಂದ ಬಂದಂತ ಸ್ಪರ್ಧಾಳುಗಳಿರ್ಬೋದು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಇವನ್ ಗೋಪಾಲಯ್ಯವರು, ಸ್ಥಳೀಯ ಶಾಸಕರು, ಇವರು ಕೂಡ ಬಂದಿದ್ರು. ಸೊ ಅವರು ಕೂಡ ರಾಗಿ ಮುದ್ದೆಗಳನ್ನ ಏನು ಸ್ಪರ್ಧಾಳುಗಳಿಗೆ ಬಡಿಸ್ತಾ ಇದ್ರು. ಸೊ ಆ ಒಂದು ದೃಶ್ಯವನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಅದೇ ರೀತಿ ಈ ಒಂದು ಕಾಂಪಿಟೇಷನ್ಗೆ ಹಲವಾರು ಜನ ಬಂದಿದ್ರು. ಅದರಲ್ಲೂ ಎಸ್ಪೆಷಲಿ ಮಹಿಳಾ ಮಳಿಗಳು ತುಂಬಾ ಚೆನ್ನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಅದು ಪಾರ್ಟಿಸಿಪೇಟ್ ಮಾಡಕ್ಕೆ ಇರ್ಬೋದು, ಮತ್ತೆ ರಾಗಿ ಮುದ್ದೆಯನ್ನ ಕಟ್ಲಿಕ್ಕೂ ಕೂಡ ಇರ್ಬೋದು. ಇಂದಿಗೂ ಸಹ ನಿಮ್ಗೆಲ್ಲ ಗೊತ್ತಿರ್ಬೋದು, ಅಂದ್ರೆ ಮನೆಯಲ್ಲಿ ಹೆಚ್ಚಾಗಿ ಹೆಣ್ಮಕ್ಳು ರಾಗಿ ಮುದ್ದೆಯನ್ನ ಕಟ್ಟಿ ಒಂದು ಬಡಿಸುವಂತ ಒಂದು ಪದ್ಧತಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ಹಲವಾರು ಜನ ಏನು ವಾಲಂಟ್ರೀಸ್ ಅಂತ ಏನಿರ್ತಾರೆ, ಸೊ ಒಂದು ವಾಲಂಟ್ರೀಸ್ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆ ಏನು ರಾಗಿ ಮುದ್ದೆ ಊಟ ಮಾಡುವಂತ ಸ್ಪರ್ಧೆಗೆ ಅದು ಜಡ್ಜ್ ಅಂದ್ರೆ ಎಷ್ಟು ಮುದ್ದೆ ಊಟ ಮಾಡ್ತಾರೆ ಅನ್ನೋದ ಕೌಂಟ್ ತಗೊಳಕ್ಕೆ ಇರ್ಬೋದು, ಅಥವಾ ಬೇರೆ ರೀತಿಯ ಎಲ್ಲಾ ರೀತಿಯ ಸಹಾಯ ಮತ್ತೆ ಸಹಕಾರಗಳನ್ನ ಕೊಡ್ತಾ ಇದ್ರು. ನಮಗೂ ಕೌಂಟ್ ಒಂದು ಕೊಟ್ಟ ತಕ್ಷಣ ಎಲ್ಲಾ ಸ್ಪರ್ಧಾಳುಗಳು ತಾ ಮುಂದು ನಾ ಮುಂದು ಅಂತ ಅಂದ್ಬಿಟ್ಟು ಊಟನ ಮಾಡ್ತಾ ಇದ್ರು. ಅಂದ್ರೆ ರಾಗಿ ಮುದ್ದೆನ ನುಂಗ್ತಾ ಇದ್ರು. ಸೊ ರಾಗಿ ಮುದ್ದೆ ನುಂಗ್ಬೇಕಾದ್ರೆ ಒಂದಷ್ಟು ಏನು ಕಂಡೀಷನ್ಸ್ ಕೂಡ ಅವರು ಅಪ್ಲೈ ಮಾಡಿದ್ರು. ಯಾಕಂದ್ರೆ ರಾಗಿ ಮುದ್ದೆ ಊಟ ಮಾಡುವಂತ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಅನ್ಕೊಂಡು ಇವನ್ ಆಂಬುಲೆನ್ಸ್ ವ್ಯವಸ್ಥೆ ಕೂಡ ಮಾಡಿದ್ರು. ಅದೇ ರೀತಿ ಈ ಒಂದು ಕಾಂಪಿಟೇಷನ್ ಅಲ್ಲಿ ಏನು ಪಾರ್ಟಿಸಿಪೇಟ್ ಮಾಡ್ಬೇಕಂದ್ರೆ ಏನೊಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ ಇತ್ತು ಅಂತಂದ್ರೆ, ಯಾವುದೇ ರೀತಿ ಕುಡ್ಕೊಂಡು ಅಂದ್ರೆ ಮದ್ಯಪಾನ ಮಾಡ್ಕೊಂಡು ಬಂದು ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡೋಂಗಿಲ್ಲ. ಮತ್ತೆ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಪ್ರತಿಯೊಬ್ಬ ಅಭ್ಯರ್ಥಿಯು ಕೂಡ 18 ವರ್ಷ ಮೇಲಿನವರಾಗಿರ್ಬೇಕು. ಅದರ ಜೊತೆಗೆ ಏನು ಪ್ರತಿಯೊಂದು ಮುದ್ದೆ ಸಹ 250 ಗ್ರಾಮ್ ಇರುತ್ತೆ. ಸೊ ಎಷ್ಟು ಬೇಕಾದ್ರೂ ಊಟ ಮಾಡ್ಬೋದು. ಇನ್ ಕೇಸ್ ಮಧ್ಯದಲ್ಲಿ ಆಗಿಲ್ಲ ಅಂತಂದ್ರೆ ಇವನ್ ಕ್ವಿಟ್ ಮಾಡ್ಕೊಂಡು ಅವರು ಸುಮ್ಮನೆ ಇರ್ಬೋದು. ಅದ್ರ ಜೊತೆಗೆ ಏನು ಟೈಮ್ ಅಂತ ಅಂದ್ರೆ 30 ಮಿನಿಟ್ಸ್ ಟೈಮ್ ಲಿಮಿಟ್ಸ್ ಇರುತ್ತೆ. 30 ಮಿನಿಟ್ಸ್ ಅಲ್ಲಿ ಅವ್ರು ಎಷ್ಟು ಮುದ್ದೆನ ಊಟ ಮಾಡ್ತಾರೋ, ಸೊ ಒಂದು ಮುದ್ದೆನ ಅವರು ಕೌಂಟ್ ಮಾಡ್ಕೊಂಡು ಗೆದ್ದಂತ ಅಭ್ಯರ್ಥಿಗಳಿಗೆ, ಅಂದ್ರೆ ಅದು ಪುರುಷರ ವಿಭಾಗ ಇರ್ಬೋದು, ಅದೇ ರೀತಿ ಮಹಿಳೆಯರ ವಿಭಾಗ ಇರ್ಬೋದು. ಸೊ ಈ ರೀತಿ ಒಂದು ಸೆಗ್ರಿಗೇಷನ್ ಮಾಡ್ಕೊಂಡಿರ್ತಾರೆ. ಮಹಿಳೆಯರ ವಿಭಾಗದಲ್ಲಿ ಗೆದ್ದಂತವ್ರಿಗೆ ನಾಟಿಗೋಳಿಗಳನ್ನ ಬಹುಮಾನವಾಗಿ ಕೊಡಲಾಗುತ್ತೆ. ಅದೇ ರೀತಿ ಪುರುಷರ ಒಂದು ವಿಭಾಗದಲ್ಲಿ ಏನು ಗೆದ್ದಂತ ಅಭ್ಯರ್ಥಿಗಳಿಗೆ 25 ಕೆಜಿಯ ಹೋತ, ಅಂದ್ರೆ ನಾವು ಮೇಕೆ ಅಂತ ಏನ್ ಹೇಳ್ತೀವಿ, ಸೊ ಒಂದು ಮೇಕೆಯನ್ನ ಪ್ರಥಮ ಬಹುಮಾನವಾಗಿ ಕೊಡಲಾಗತ್ತೆ. ಅದೇ ರೀತಿ ಸೆಕೆಂಡ್ ಬಹುಮಾನ ಕೂಡ ಮತ್ತೊಂದು ಕುರಿಯನ್ನ ಕೊಡ್ತಾರೆ. ಅಂದ್ರೆ ಟಗರು, ಆ ರೀತಿ ಒಂದು ಬಹುಮಾನವನ್ನ ಕೊಡ್ತಾರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪಾರ್ಟಿಸಿಪೇಟ್ ಮಾಡೋರ್ಗಿಂತ ಅತಿ ಹೆಚ್ಚಿನ ಜನಸಂಖ್ಯೆ ನೋಡ್ಲಿಕ್ಕೆ ಬಂದಿದ್ರು. ಯಾಕಂದ್ರೆ ಒಂಥರ ಖುಷಿ ಆಗತ್ತೆ, ಯಾರು ಎಷ್ಟು ಮುದ್ದೆ ಊಟ ಮಾಡ್ತಾರೆ ಅದೊಂಥರ ಕ್ಯೂರಿಯಸ್ ಬಿಲ್ಡ್ ಆಗಿರುತ್ತೆ. ಸೊ ಅದು ನಾವೆಲ್ಲ ಅನ್ಕೋತೀವಿ ಯೂತ್ಸ್ ಎಲ್ಲ ತುಂಬಾ ಚೆನ್ನಾಗಿ ತಿಂದ್ಬಿಡ್ತಾರೆ ಅಂತ ಅನ್ಕೊಂಡಿರ್ತೀವಿ. ಬಟ್ ಈ ಒಂದು ಕಾಂಪಿಟೇಷನ್ ಅಲ್ಲಿ ಇವನ್ ಹಿರಿಯ ನಾಗರಿಕರು ಕೂಡ ಒಂದು ಪಾರ್ಟಿಸಿಪೇಟ್ ಮಾಡಿದ್ರು. ಅದು ಮಹಿಳೆಯರ ವಿಭಾಗದಲ್ಲಿರ್ಬೋದು, ಹಾಗೆ ಪುರುಷರ ವಿಭಾಗದಲ್ಲಿರ್ಬೋದು. ಸೊ ಎಲ್ಲರೂ ಕೂಡ ಒಂಥರ ಕ್ರೇಜ್ ಇಂದ ಈ ಒಂದು ಕಾಂಪಿಟೇಷನ್ ಅಲ್ಲಿ ಊಟವನ್ನ ಮಾಡ್ತಾ ಇದ್ರು. ರಾಗಿ ಮುದ್ದೆ ಊಟ ಮಾಡ್ಬೇಕಾದ್ರೆ ಸ್ವಲ್ಪ ಬಿಸಿ ಬಿಸಿ ಸಾಂಬಾರು, ಸೊ ಹಂಗಾಗಿ ಒಂದಷ್ಟು ಜನಕ್ಕೆ ಶಕೆ ಕಿತ್ಕೊಂಡ್ ಬರ್ತಾ ಇತ್ತು. ಅವ್ರ ಕಡೆಯವರು ಹಿಂದ್ಗಡೆಯಿಂದ ಗಾಳಿನ ಬೀಸ್ತಾ ಇದ್ರು. ಅಂತ ದೃಶ್ಯಗಳು ನಮ್ಗೆ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣಿಸ್ತಾ ಇತ್ತು. ಅದೇ ರೀತಿ ಏನು ರಾಗಿ ಮುದ್ದೆ ಖಾಲಿಯಾಗಿದ ತಕ್ಷಣ ಸಡನ್ ಆಗಿ ಮುದ್ದೆ ಬೇಕು ಅಂದ ತಕ್ಷಣ ಅಲ್ಲಿರ್ತಕ್ಕಂಥ ವಾಲಂಟಿಯರ್ಸ್ ಯಾರಿದ್ರು, ಸೊ ಅವರು ಮುದ್ದೆನ ಇಟ್ಟು ಆ ಒಂದು ಟಿಕ್ ಮಾರ್ಕ್ ಏನಿರುತ್ತೆ ಅಂದ್ರೆ ಎಷ್ಟು ಮುದ್ದೆ ಊಟ ಮಾಡಿದ್ರು ಅನ್ನೋದನ್ನ ಸೊ ಎಲ್ಲರೂ ಕೂಡ ಕೌಂಟ್ ಮಾಡ್ಕೊಳ್ತಾ ಇದ್ರು. ಒಂಥರ ಖುಷಿಯಾದ ವಿಚಾರ. ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಮುದ್ದೆ ಊಟ ಮಾಡಿದ್ರು ಅಂತ ಅಂದ್ಬಿಟ್ಟು ಅಲ್ಲಿರ್ತಕ್ಕಂಥ ವಾಲಂಟಿಯರ್ಸ್ ಕೌಂಟ್ ಮಾಡ್ಕೊಳ್ತಾ ಇದ್ರು. ಇಲ್ಲಿ ಯಾವುದೇ ರೀತಿ ಈಗ ಯಾವ್ದೊಂದು ಕಾಂಪಿಟೇಷನ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಸ್ವಲ್ಪ ಮೋಸ ಮಾಡ್ತಾರೆ ಹಾಗೆ ಹೀಗೆ ಅಂತ. ಸೊ ಇಲ್ಲಿ ಆ ಒಂದು ಚಾನ್ಸೇ ಇಲ್ಲ. ಯಾಕಂದ್ರೆ ಎಲ್ಲ ಕೂಡ ಒಂದು ಪಾರದರ್ಶಕವಾಗಿತ್ತು. ಯಾಕಂದ್ರೆ ಎಲ್ಲ ಕೂಡ ಅಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ವಿ, ನಾವು ಕೂಡ ಕ್ಯಾಪ್ಚರ್ ಮಾಡ್ತಾ ಇದ್ವಿ. ಅದೇ ರೀತಿ ವಾಲಂಟಿಯರ್ಸ್ ಕೂಡ ಆ ಒಂದು ಎಲ್ಲ ಇದನ್ನ ನೋಡ್ತಾ ಇದ್ರು. ಅಲ್ಲಿ ಏನು ಪಾರ್ಟಿಸಿಪೆಂಟ್ಗಳಿಗೆ ಅವಶ್ಯಕತೆ ಇದ್ದಂತ ಅಂದ್ರೆ ನೀರಿರ್ಬೋದು, ಸಾಂಬಾರ್ ಇರ್ಬೋದು, ಎಲ್ಲವೂ ಕೂಡ ಅವರು ಕೇಳಿದ ತಕ್ಷಣ ಕ್ಷಣಾರ್ಧದಲ್ಲೇ ಒಂದು ಸಪ್ಲೈ ಮಾಡುವಂತ ವ್ಯವಸ್ಥೆಯನ್ನ ಮಾಡಿದ್ರು. ಸೊ ಇಂತಹ ಕಾಂಪಿಟೇಷನ್ಗಳು ಅಂದ್ರೆ ಇಂಥ ಒಂದು ಕ್ರೀಡಾಕೂಟಗಳು ನಗರ ಭಾಗದಲ್ಲಿ ನಡೆದಾಗ ಏನೋ ಒಂದು ಗ್ರಾಮೀಣ ಸೊಗಡಿನ ಫೀಲ್ ನಮಗೂ ಕೂಡ ಆಗುತ್ತೆ. ಸೊ ನಾವು ಯಾವುದೇ ಒಂದು ನಮ್ಮತನವನ್ನ ಮರಿಬಾರ್ದು ಅನ್ನೋದು ಸೊ ಈ ಒಂದು ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ನ ಒಂದು ಉದ್ದೇಶ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ನಮ್ಮ ಕಡೆಯಿಂದ, ನಮ್ಮ ಚಾನೆಲ್ ಕಡೆಯಿಂದ ಎಲ್ರಿಗೂ ಕೂಡ ಒಂದು ವಿಶಸ್ನ ಹೇಳ್ತಾ ಇದೀವಿ.
ಸರ್, ಎಷ್ಟು ನಿಮ್ಮ ಕೆಪಾಸಿಟಿ?
ಸರ್, ಫಸ್ಟ್ ಟೈಮ್ ಸರ್ ಇದು, ನಮ್ಗೆ ಗೊತ್ತಿಲ್ಲ, ತಿಂತ ಆಡ್ತೀವಿ.
ಕೆಪಾಸಿಟಿ ಎಷ್ಟು? ಫಸ್ಟ್ ಟೈಮಾ? Okay okay, all the best. All the best sir.
ಇನ್ನು ಮುದ್ದೆನ ಗೊಳುಮ್ ಗೊಳುಮ್ ಅಂತ ನುಂಗ್ಬೇಕು ಅಂತಂದ್ರೆ ಮುದ್ದೆ ತುಂಬಾ ಸಾಫ್ಟ್ ಆಗಿರ್ಬೇಕು. ಸಾಫ್ಟ್ ಆಗಿರ್ಬೇಕು ಅಂತಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ರಾಗಿ ಮುದ್ದೆಗೆ ಈವನ್ ಬೆಣ್ಣೆ ಕೂಡ ಯೂಸ್ ಮಾಡಿದ್ರು. ಆ ಒಂದು ರೀಸನ್ ಇಂದ ಮುದ್ದೆ ತುಂಬಾ ಸಲೀಸಾಗಿ ಅವರು ನುಂಗ್ತಾ ಇದ್ರು. ಯಾಕಂದ್ರೆ ರಾಗಿ ಮುದ್ದೆನ ಒಂದು ಹೊರಗಡೆ ಇಟ್ಟಂತ ಸಂದರ್ಭದಲ್ಲಿ ಬಿಸಿಗೆ ಅದು ಸ್ವಲ್ಪ ಆರೋದ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಬಟ್ ಈ ಒಂದು ಕಾಂಪಿಟೇಷನ್ ಅಲ್ಲಿ ಯಾವುದೇ ರೀತಿ ಆ ತರ ಆಗಿರ್ಲಿಲ್ಲ. ಈವನ್ ಭಟ್ರುಗಳಿಗೂ ಕೂಡ ನಾನು ಒಂದು thanks ನ ಹೇಳ್ತೀನಿ. ಯಾಕಂದ್ರೆ ಸೊ ಇಷ್ಟೊಂದು ದೊಡ್ಡ ಒಂದು ಪ್ರೋಗ್ರಾಮ್ ಇರುತ್ತೆ, ಎಲ್ರಿಗೂ ಕೂಡ ರಾಗಿ ಮುದ್ದೆನ ಅಟ್ ಅ ಟೈಮ್ ಮಾಡಿ ಬಡಿಸ್ಬೇಕು ಅಂತಂದ್ರೆ ಅವ್ರಿಗೂ ಕೂಡ ಕಷ್ಟ ಆಗಿರುತ್ತೆ. ಕಷ್ಟ ಆದ್ರೂ ಇಷ್ಟಪಟ್ಟು ಈ ಒಂದು ಕಾಂಪಿಟೇಷನ್ ಅಲ್ಲಿ ಅವರು ಕೂಡ ಭಾಗಿಯಾಗಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಏನು ಪಾರ್ಟಿಸಿಪೆಂಟ್ ಇರ್ತಾರೆ, ಸೊ ಅವರ ಹಿಂದ್ಗಡೆ ಇರ್ತಕ್ಕಂಥವ್ರು ಅವ್ರು ನಮ್ಗೆ ಹುರಿದುಂಬಿಸ್ತಾ ಇದ್ರು. ಅದೇ ರೀತಿ ಗಾಳಿನ ಕೂಡ ಬೀಸ್ತಾ ಇದ್ರು. ಯಾಕಂದ್ರೆ ರಾಗಿ ಮುದ್ದೆನ ಅವರು ಬಿರುಸಿನಲ್ಲಿ ಊಟ ಮಾಡ್ಬೇಕಾದ್ರೆ ಸಮ್ಟೈಮ್ಸ್ ಏನಾಗುತ್ತೆ, ಸೊ ಒಂದು ಬಿಸಿ ಅಂದ್ರೆ ಬಿಸಿ ರಾಗಿ ಮುದ್ದೆ, ಬಿಸಿ ಸಾಂಬಾರು ತಿಂತಾ ಇದ್ದಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಶೆಕೆ ಆಗುತ್ತೆ. ಸೊ ಹಂಗಾಗಿ ಬೆವರು ಸ್ವಲ್ಪ ಕಿತ್ಕೊಂಡ್ ಬರುತ್ತೆ. ಯಾಕಂದ್ರೆ ಬೇಗ ನಾನ್ ವಿನ್ ಆಗ್ಬೇಕು, ವಿನ್ ಆಗ್ಬೇಕು ಅಂತ ಒಂದು ಮನ್ಸಲ್ಲಿರುತ್ತೆ. ಸೊ ಹಾಗಾಗಿ ಆ ತರ ಆಗತ್ತೆ. ಬಟ್ ಯಾರು ಕೂಡ ಯಾವುದೇ ರೀತಿ ಅಹಿತಕರ ಘಟನೆ ನಡೀಲಿಲ್ಲ. ಎಲ್ಲರೂ ಕೂಡ ತುಂಬಾ ಇದರಲ್ಲಿ ಒಂದು ರಾಗಿ ಮುದ್ದೆನ ಊಟ ಮಾಡ್ತಾ ಇದ್ರು. ಸದ್ಯಕ್ಕೆ ವಿನ್ನರ್ನ ಅನೌನ್ಸ್ ಮಾಡುವಂತ ಸಮಯ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸದ್ಯಕ್ಕೆ ಫಸ್ಟ್ ವಿನ್ನರ್ ಬಂದ್ಬಿಟ್ಟು ಇವರನ್ನೇ, 14 ಮುದ್ದೆನ ಊಟ ಮಾಡಿದ್ರು. ಇವರಾದ್ಮೇಲೆ ಮತ್ತೊಬ್ರು ಹಿರಿಯ ಜೀವಿಗಳು, ಸೊ ಅವ್ರು ಕೂಡ ಒಂದು 13 ಮುದ್ದೆನ ಊಟ ಮಾಡಿದ್ರು. ರಾಗಿ ಮುದ್ದೆನ ಊಟ ಮಾಡಿ ಅಂತ ತೇಗ್ಕೊಂಡು ಸ್ಟೇಜ್ನ ಕಡೆ ಒಂದು ಪಯಣವನ್ನ ಬಳಸಿದ್ರು. ಸೊ ಇವರು ಬಂದ್ಬಿಟ್ಟು ಮೂಲತಃ ಚನ್ನಪಟ್ಟಣ ತಾಲೂಕವರು, ಚನ್ನಪಟ್ಟಣ ತಾಲೂಕಿನ ಬೇವೂರು ಗ್ರಾಮದವರು. ಸೊ ಇವರಿಗೆ ಮೊದಲ ಬಹುಮಾನವಾಗಿ ಓತ ಅಂದ್ರೆ 25 ಕೆಜಿಯ ಒಂದು ಓತವನ್ನ ಬಹುಮಾನವಾಗಿ ಕೊಡಲಾಯಿತು. ಅದೇ ರೀತಿ ಎರಡನೇ ಬಹುಮಾನವಾಗಿ ಮತ್ತೊಂದು ಕುರಿಯನ್ನ ಕೂಡ ಬಹುಮಾನವಾಗಿ ಕೊಟ್ಟರು. ಬಹುಮಾನವನ್ನ ಪಡೆದವರು ಹಿರಿಯ ಜೀವಿ, ಸೊ ಹಿರಿಯ ನಾಗರಿಕರು. ಅವರು ಕೂಡ ಒಂದು ದ್ವಿತೀಯ ಬಹುಮಾನವನ್ನ ಪಡೆದ್ರು. ಅವರು ಒಂದು 13 ಮುದ್ದೆಯನ್ನ ಅಂದ್ರೆ 13 ಮುದ್ದೆಗಳನ್ನ ಅವರು ಊಟ ಮಾಡಿದ್ರು. ನಿಮ್ಗೆಲ್ಲ ಗೊತ್ತಿರ್ಬೋದು, ಈಗ ಒಂದು ಪ್ಲೇಟ್ ಅಲ್ಲಿ ಯಾಕೆ ತೋರಿಸ್ತಾರೆ 14 ಮುದ್ದೆ ಎಷ್ಟಿರುತ್ತೆ ಅಂತ ಅಂದ್ಬಿಟ್ಟು. ನೀವು ಇಲ್ಲಿ ನೋಡ್ತಾ ಇರ್ಬೋದು 14 ಮುದ್ದೆಗಳು. ಇಷ್ಟು ಮುದ್ದೆಗಳು ಈಗ ಪ್ರಥಮ ಬಹುಮಾನ ಅಂತ ಪಡೆದಂತ ವ್ಯಕ್ತಿಯ ಹೊಟ್ಟೆ ಒಳಗಡೆ ಇದೆ. ಅದೇ ರೀತಿ ದ್ವಿತೀಯ ಬಹುಮಾನ ಒಂದು ಈ ಒಂದು ಹಿರಿಯ ನಾಗರಿಕರು ಪಡೆದುಕೊಂಡ್ರು. ಇವರು 13 ಮುದ್ದೆಗಳನ್ನ ಊಟ ಮಾಡಿದ್ರು. ಸೊ ಅವರಿಗೆ ದ್ವಿತೀಯ ಬಹುಮಾನವಾಗಿ ಅವ್ರಿಗೂ ಕೂಡ ಒಂದು ಮೇಕೆ ಅಂದ್ರೆ ಮೇಕೆ ಅಲ್ಲ, ಕುರಿಮರಿಯನ್ನ ಬಹುಮಾನವಾಗಿ ಕೊಡ್ಲಾಯ್ತು. ಸೊ ಇವರೊಂಥರ ಸೆಲೆಬ್ರಿಟೀಸ್ ಆಗಿದ್ರು ಅಂತಾನೆ ಹೇಳ್ಬೋದು. ಇವ್ರ ಜೊತೆ ಹಲವಾರು ಜನ ಬಂದು ಫೋಟೋ ಎಲ್ಲ ತೆಗೆಸ್ಕೊಳ್ತಾ ಇದ್ರು. ಎಲ್ರಿಗೂ ಕೂಡ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.